ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. Maharastra ಎಲೆಕ್ಷನ್ನ ವೋಟಿಂಗ್ ಸೀಕ್ರೆಟ್ ಒಂದು ಈಗ ಬಟಾ ಬಯಲಾಗಿದೆಯಂತೆ. ದಾಖಲೆ ಸಾಕ್ಷಿ ಸಮೇತ. ಏನಿದು ಬಿಗ್ ಸೀಕ್ರೆಟ್? ಹಾಗಾದ್ರೆ ರಿಸಲ್ಟ್ ಬಂದು ಇಷ್ಟು ದಿನ ಆದ್ಮೇಲೆ ರಹಸ್ಯ ಒಂದು ಬಟಾ ಬಯಲಾಗಿದೆ ಅಂತಿರೋದು. ಕಾಂಗ್ರೆಸ್ ವಿರುದ್ಧ ಮುಗಿಬಿದ್ದ Modi, ದೇಶ ದೇಶದ ವಿರುದ್ಧವೇ ಸಂಚು ರೂಪಿಸ್ತಾ ಇದೆ ಕಾಂಗ್ರೆಸ್ ಮತ್ತು ಪ್ರತಿಪಕ್ಷಗಳು. ಹತ್ತು ವರ್ಷಗಳ ನಿರಂತರ ಆಡಳಿತ ಇಲ್ಲದೆ ಇರುವ ಈ ಪರಿಸ್ಥಿತಿ, ಅವರ ಫ್ರಸ್ಟ್ರೇಷನ್ ಇದಕ್ಕೆಲ್ಲ ಕಾರಣ ಆಗಿದೆ ಅಂತ ಕೌಂಟರ್ ಅಟ್ಯಾಕ್ ಮಾಡಿದ್ದಾರೆ, ಕಿಡಿ ನುಡಿಗಳನ್ನಾಡಿದ್ದಾರೆ Modi. ಏನ್ ಹಾಗಾದ್ರೆ ಈ ದೊಡ್ಡ ರಹಸ್ಯ ಈಗ ಬಯಲಾಗಿರೋದು? ಮಹತ್ವದ ಬೆಳವಣಿಗೆಯೊಂದರ ಬಗ್ಗೆ ಮಾಹಿತಿ ಮುಂದೆ ಇಡ್ತಾ ಇದೀವಿ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ರಿಸಲ್ಟ್ ಬಂದು ಇಷ್ಟು ದಿನ ಆಗೋಯ್ತು. Maharastra ಮತ್ತು ಜಾರ್ಖಂಡ್ ಎಲೆಕ್ಷನ್ ಇತ್ತು. ಜಾರ್ಖಂಡಲ್ಲಿ ಜೆ ಎಂ ಎಂ ಗೆದ್ದಿದೆ, ಅಲ್ಲಿ ಬಿಜೆಪಿ ಗೆಲ್ಲತ್ತೆ ಅನ್ನೋ ಎಕ್ಸಿಟ್ ಪೋಲ್, ಒಪಿನಿಯನ್ ಪೋಲ್ ಎಲ್ಲ ಇತ್ತು. ಆದರೆ ಜೆ ಎಂ ಎಂ ಗೆದ್ದಿದೆ. Maharastra ದಲ್ಲಿ ದೊಡ್ಡ ಮಟ್ಟದಲ್ಲಿ ಬಿಜೆಪಿ ಗೆಲುವಾಗಿದೆ. ಒಂದು ಕಡೆ ಕೈಕೂಟದ ಭಾಗವೇ ಆಗಿರೋ ಜೆ ಎಂ ಎಂ, ಮತ್ತೊಂದು ಕಡೆ ಬಿಜೆಪಿ ಕೂಟಕ್ಕೆ ಗೆಲುವಾಗಿರೋದು. ಆದ್ರೆ ಈಗ ಇ ವಿ ಎಂ ವಿರುದ್ಧ ಸಿಡ್ದೆದ್ದಿದೆಯಲ್ಲ ಒಂದ್ ಕಡೆ ಕಾಂಗ್ರೆಸ್ಸು, ಆರೋಪದ ಮೇಲೆ ಆರೋಪ, ಥಿಂಕ್ ಟ್ಯಾಂಕು ಬೇರೆ ಬೇರೆ ಮೀಟಿಂಗ್ಗಳಿಂದ ಹೊರಗಡೆ ಬರ್ತಿರೋದು. ಔಟ್ಕಮ್ ಏನು, ಈ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಏನು ಎಲೆಕ್ಷನ್ದು ಅಂತ ಕೇಳಿದ್ರೆ ಕಾಂಗ್ರೆಸ್ ಹೇಳ್ತಿರೋದು E V M E V M ದೋಷ ಮತ್ತು ಎಲೆಕ್ಷನ್ ಬಹಳ ತಪ್ಪಾಗಿ ನಡೆಸಲಾಗಿದೆ, ಅಕ್ರಮವಾಗಿ ನಡೆಸಲಾಗಿದೆ ಅಂತ, ಬಹಳಷ್ಟು ಮ್ಯಾನಿಪುಲೇಷನ್ಸ್ ಮಾಡಿ ಎಲೆಕ್ಷನ್ ಅನ್ನು ಗೆದ್ದಿದೆ ಬಿಜೆಪಿ ಅಂತ ಮುಗಿಬಿದ್ದಿದ್ದಾರೆ. ಎಲೆಕ್ಷನ್ ಕಮಿಷನ್ಗೆ ದೂರನ್ನ ಕೊಟ್ಟಿದ್ದಾರೆ, ಬಹಳ ವಿಸ್ತೃತವಾದ ದೂರನ್ನ ಕೊಟ್ಟಿದ್ದಾರೆ. ಸುಮಾರು ಐದಾರು ವಿಷಯಗಳನ್ನ ಒಳಗೊಂಡಂತಹ ದೂರನ್ನ ಕೊಟ್ಟಿದ್ದಾರೆ. ಈ ಹೊತ್ತಲ್ಲಿ Modi ಕೌಂಟರ್ ಅಟ್ಯಾಕ್ ಮಾಡಿರೋದು, ಪಾಪ ಹತ್ತು ವರ್ಷಗಳ ನಿರಂತರ ಈ ಪರಿಸ್ಥಿತಿ, ಆಡಳಿತ ನಡೆಸಬೇಕು, ಮತ್ತೊಮ್ಮೆ ದೋಚಬೇಕು ಅನ್ನೋದು ಅವರ ಆಸೆ. ಬಟ್ ಆಗ್ತಿಲ್ವಲ್ಲ ಈ ಪರಿಸ್ಥಿತಿಗೆ ಆ ಫ್ರಸ್ಟ್ರೇಷನ್ನೇ ಕಾರಣ. ಈಗ ಜನರ ವಿರುದ್ಧವೇ ಮುಗಿಬೀಳ್ತಿದ್ದಾರೆ, ಪಬ್ಲಿಕ್ ವಿರುದ್ಧ ಇವರ ಆಕ್ರೋಶ ಅಂತ ವಾಗ್ದಾಳಿ ನಡೆಸಿದ್ದಾರೆ ಮತ್ತು ದೇಶದ ವಿರುದ್ಧವೇ ಅವರು ಸಂಚನ್ನ ಹೂಡ್ತಿದ್ದಾರೆ ಅಂತ ಒಡಿಶಾದಲ್ಲಿ ಭಾಷಣದ ಸಂದರ್ಭದಲ್ಲಿ Modi ಮುಗಿಬಿದ್ದಿರೋದು ಪ್ರತಿಪಕ್ಷಗಳ ವಿರುದ್ಧ. ಏನ್ ಹಾಗಾದ್ರೆ Maharastra ವೋಟಿಂಗ್ ಸೀಕ್ರೆಟ್ ಈಗ ದಾಖಲೆ ಔಟ್ ಆಗಿದೆ. ದಾಖಲೆ ಏನದು? ಕಾಂಗ್ರೆಸ್ ಹೇಳ್ತಿರೋದು ದಾಖಲೆಯನ್ನ ರಿಲೀಸ್ ಮಾಡ್ತೀವಿ, ಎಲೆಕ್ಷನ್ ಕಮಿಷನ್ಗೆ ಈ ದಾಖಲೆಯನ್ನು ಕೊಡ್ತೀವಿ ಅಂತ.
election commission ಆಯ್ತು ಕೊಡಿ ಅಂತ ಈಗ ಡಿಸೆಂಬರ್ ಮೂರನೇ ತಾರೀಕಿಗೇನೋ ಟೈಮ್ ಕೊಟ್ಟು ಕಾಂಗ್ರೆಸ್ಗೆ ಕರೆದಿದೆ. ಬನ್ನಿ, ನೀವು ಏನು ಆರೋಪ ಮಾಡ್ತಿದ್ದೀರಿ, ಕಂಪ್ಲೀಟ್ ಎಲ್ಲವೂ ಪಾರದರ್ಶಕವಾಗಿ ನಡೆಸಿದ್ದೀವಿ, ನಿಮ್ಮ ಏಜೆಂಟ್ಗಳು, ಪಕ್ಷದ ಏಜೆಂಟ್ಗಳು ಅಥವಾ ಯಾರ್ಯಾರು ಪ್ರತಿನಿಧಿಗಳಿದ್ರು ಅವರ ಕಣ್ಣು ಮುಂದೆಯೇ ಪಾರದರ್ಶಕವಾಗಿ ಎಲ್ಲವೂ ನಡೆದಿದೆ. ಹೀಗಿರುವಾಗ ನೀವು ಏನು ಆರೋಪ ಮಾಡ್ತಿದ್ದೀರಿ, ಬನ್ನಿ ದಾಖಲೆ ತಗೊಂಡು ಅಂತ ಮೂರನೇ ತಾರೀಕಿಗೆ ಟೈಮ್ ಫಿಕ್ಸ್ ಮಾಡಿ ಕಾಂಗ್ರೆಸ್ಗೆ ಆಹ್ವಾನ ಕೊಟ್ಟಿರೋದು, ಬಹಿರಂಗ ಆಹ್ವಾನ ಕೊಟ್ಟಿರೋದು, ಈಗ ಬನ್ನಿ ಅಂತ. ನೋಡಿ ಏನನ್ನ ಆರೋಪ ಮಾಡ್ತಾ ಇದೆ, ದೂರಲ್ಲಿ ಏನಿದೆ, ಬಿಜೆಪಿ ಹೇಳ್ತಿರೋದೇನು, ಒನ್ ಬೈ ಒನ್ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. Maharastra ಚುನಾವಣೆಗೂ ಅಂದ್ರೆ ಅದನ್ನ ನಡೆಯೋ ಮುನ್ನವೇ ಸ್ವೇಚ್ಛಾಚಾರದ ರೀತಿ ಮತದಾರರ ಹೆಸರನ್ನ ಕೈಬಿಟ್ರು, ವೋಟರ್ ಲಿಸ್ಟಿಂದ ಡಿಲೀಟ್ ಮಾಡಲಾಯಿತು. ಅದೇ ವೇಳೆ ಪ್ರತಿ ಕ್ಷೇತ್ರದ ಅಂತಿಮ ಮತದಾರರ ಪಟ್ಟಿಯಲ್ಲಿ ಸುಮಾರು ಹತ್ತು ಸಾವಿರ ಮತದಾರರನ್ನ ಸೇರ್ಪಡೆ ಮಾಡಿದ್ದಾರೆ, ಕೈ ಬಿಟ್ಟಿದ್ದಾರೆ. ಮತ್ತು ಒಂದೊಂದು ಕ್ಷೇತ್ರದಲ್ಲಿ ಆ ಕ್ಷೇತ್ರದ ಅಂತಿಮ ಮತದಾರರ ಪಟ್ಟಿಯಲ್ಲಿ ಹತ್ತು ಸಾವಿರ ಮತದಾರರ ಸೇರ್ಪಡೆ ಮಾಡಿದ್ದಾರೆ ಬೇಕಾಬಿಟ್ಟಿಯಾಗಿ. ಜುಲೈ ನವೆಂಬರ್ ಅವಧಿಯಲ್ಲಿ ಹೊಸದಾಗಿ ನಲವತ್ತೇಳು ಲಕ್ಷ ಮತದಾರರು ಮತಪಟ್ಟಿಗೆ ಸೇರ್ಪಡೆಯಾಗಿದ್ದಾರೆ. ನಲವತ್ತ ಏಳು ಲಕ್ಷ ಮತದಾರರು ಹೊಸದಾಗಿ ಸೇರ್ಪಡೆಯಾಗಿದ್ದಾರೆ. ಕಂಪ್ಲೇಂಟ್ ಕೊಟ್ಟಿರೋದು Maharastra ಇತಿಹಾಸದಲ್ಲಿ ಇಷ್ಟು ಮತದಾರರು ಸೇರ್ಪಡೆ ಆಗಿರೋದು ಹಿಂದೆಂದೂ ಇಲ್ಲ, ಅದು ಹೆಂಗಾಯ್ತು ನಲವತ್ತೇಳು ಲಕ್ಷ ಮತದಾರರು ಏಕಾಏಕಿ ಸೇರ್ಪಡೆ ಅಂತ ಕೇಳ್ತಿದೆ ಕಾಂಗ್ರೆಸ್. ಸರಾಸರಿ ಐವತ್ತು ಸಾವಿರ ಮತದಾರರ ಸಂಖ್ಯೆ ಹೆಚ್ಚಳವಾದ ಐವತ್ತು ವಿಧಾನಸಭಾ ಕ್ಷೇತ್ರಗಳ ಪೈಕಿ ಬಿಜೆಪಿ ನಲವತ್ತೇಳರಲ್ಲಿ ಗೆದ್ದಿದೆ. ಬಿಜೆಪಿ ಪ್ಲಸ್ ಪಕ್ಷಗಳು ಮೈತ್ರಿಕೂಟ ನಲವತ್ತೇಳರಲ್ಲಿ ಗೆದ್ದಿದೆ. ಅಂದ್ರೆ ಎಲ್ಲೆಲ್ಲಿ ಐವತ್ತು ಸಾವಿರ ಮತದಾರರ ಸಂಖ್ಯೆ ಹೆಚ್ಚಳ ಆಗಿದೆಯೋ ಸರಾಸರಿ ಅಲ್ಲೆಲ್ಲ ಬಿಜೆಪಿ ಮಿತ್ರ ಪಕ್ಷಗಳು, ಬಿಜೆಪಿ ಅಥವಾ ಅದರ ಮಿತ್ರ ಪಕ್ಷಗಳು ಆಲ್ಮೋಸ್ಟ್ ಅಷ್ಟಕ್ಕಷ್ಟು ಗೆದ್ದಿದೆ. ಐವತ್ತು ವಿಧಾನಸಭಾ ಕ್ಷೇತ್ರದಲ್ಲಿ ನಲವತ್ತೇಳು ಗೆದ್ದಿದೆ. ಹಾಗೆ ನವೆಂಬರ್ ಇಪ್ಪತ್ತರಂದು ಮತದಾನದ ದಿನ ಸಂಜೆ ಐದು ಗಂಟೆಗೆ ವೋಟಿಂಗ್ ಪರ್ಸೆಂಟೇಜ್ ಇದ್ದಿದ್ದು ಐವತ್ತೆಂಟು ಪಾಯಿಂಟ್ ಎರಡು ಎರಡರಷ್ಟು. ಆದರೆ ರಾತ್ರಿ ಆಗೋಷ್ಟೊತ್ತಿಗೆ ಹನ್ನೊಂದು ಮೂವತ್ತಕ್ಕೆ ಬಂದ ವರದಿ ಎಷ್ಟು, ಅರವತ್ತೈದು ಪರ್ಸೆಂಟ್ ವೋಟಿಂಗ್ ಆಗಿದೆ ಅಂತ. ಸಂಜೆ ಐದು ಗಂಟೆಗೆ ಮತದಾನ ಮುಕ್ತಾಯ ಆಗೋ ಗಂಟೆ ಮೊದಲು ಇದ್ದಿದ್ದು ಐವತ್ತೆಂಟು ಪರ್ಸೆಂಟು, ಆದರೆ ಫೈನಲ್ ರಿಪೋರ್ಟ್ ಬರುತ್ತಲ್ಲ ಹನ್ನೊಂದುವರೆಗೆ, ಅದು ಅರವತ್ತೈದು ಪಾಯಿಂಟ್ ಸೊನ್ನೆ ಎರಡು ಶೇಕಡ ಆಗಿದ್ದು ಹೇಗೆ ಅಂತ ಕೇಳ್ತಿದ್ದಾರೆ. ಮತದಾನ ಪ್ರಮಾಣವನ್ನು ಚುನಾವಣಾ ದಿನ ಕ್ಷಣ ಕ್ಷಣಕ್ಕೂ ಪರಿಷ್ಕರಿಸಲಾಗ್ತದೆ. ಮಹಾರಾಷ್ಟ್ರದಲ್ಲಿ ಆಗಿರೋದಕ್ಕೆ ತಾರ್ಕಿಕ ಕಾರಣಗಳು ಸಿಗ್ತಾನೇ ಇಲ್ಲ ಅಂತ ಸ್ವತಃ ಮಾಜಿ ಮುಖ್ಯ ಚುನಾವಣಾ ಆಯುಕ್ತ ಖುರೇಶಿ ಅವರೇ ತಿಳಿಸಿದ್ದಾರೆ. ಹೀಗಾಗಿ ಚುನಾವಣೆಗೆ ಸಂಬಂಧಪಟ್ಟ ಹಲವು ನೈಜ ಅನುಮಾನಗಳಿಗೆ ಉತ್ತರ ಬೇಕು ಅಂತ ಚುನಾವಣಾ ಆಯೋಗ ಕೇಳಿದೆ. ಹೆಂಗ್ ಸಾಧ್ಯ ಇದು? ವೋಟರ್ ಲಿಸ್ಟಲ್ಲಿ ಮ್ಯಾನಿಪುಲೇಷನ್ ಮಾಡಿದ್ದಾರೆ ಮತ್ತು ವೋಟಿಂಗ್ ಪರ್ಸೆಂಟೇಜನ್ನೇ ತಪ್ಪಾಗಿ ತೋರಿಸಿ ಗೋಲ್ಮಾಲ್ ನಡೆಸಿದ್ದಾರೆ ಅಂತ ಆರೋಪ ಮಾಡಿದೆ. ಸುಮ್ಮನೆ ಆರೋಪ ಮಾಡ್ತಿಲ್ಲ, ಇದೆಲ್ಲದಕ್ಕೂ ದಾಖಲೆ ಕೊಡ್ತೀವಿ, ನಮ್ಗೆ ಇಷ್ಟು ದಿನ ಟೈಮ್ ಕೊಡಿ ಅಂತ ಚುನಾವಣಾ ಆಯೋಗವನ್ನು ಕೇಳ್ಕೊಂಡಿದ್ದು. Kharge ಅವರಿಂದ ಹಿಡಿದು ಎಲ್ಲರೂ ಕೂಡ ಈ Maharastra ರಿಸಲ್ಟ್ ಹಿಂಗೆ ಬರೋಕೆ ಸಾಧ್ಯವೇ ಇಲ್ಲ, ಇದು ಕಂಪ್ಲೀಟ್ ಆಗಿ ದೋಷಪೂರಿತವಾಗಿ ನಡೆದಿರುವಂಥ ಎಲೆಕ್ಷನ್ ಪ್ರಾಸೆಸ್, ಚುನಾವಣಾ ಆಯೋಗದ ಬಗ್ಗೆ ಆಡಿರೋ ಮಾತು ಕೇಳಿ ಒಬ್ರು ಎಂ ಎಲ್ ಸಿ ಏನಂತ ಹೇಳ್ತಾರೆ, ಇದು ಬಿಜೆಪಿಯ ನಾಯಿ ಅಂತ ಹೇಳಿದ್ದಾರೆ. ಈಗ ಕಂಪ್ಲೇಂಟ್ ಲಾಡ್ಜ್ ಮಾಡಲಾಗಿದೆ, ಬಿಜೆಪಿ ಎಫ್ I R ಹಾಕ್ಸಿದೆ ಆ ವ್ಯಕ್ತಿ ಮೇಲೆ, ಎಂ ಎಲ್ ಸಿ ಮೇಲೆ. ಕ್ಷಮೆ ಕೇಳ್ತೀರಾ ನೋಡಿ ಅಂತ ಒಂದು ಆಪ್ಷನ್ ಕೊಟ್ಟರು, ನಾನು ಕ್ಷಮೆ ಕೇಳಲ್ಲ, ಹಿಂಗೆ ಆಗಿರೋದು ಅಂತ ಹಠ ಹಿಡಿದ ಮೇಲೆ ಚುನಾವಣಾ ಆಯೋಗಕ್ಕೂ ದೂರು ಕೊಟ್ಟು, ಅಲ್ಲಿ ಕಮಿಷನರ್ಗೆ ದೂರು ಕೊಟ್ಟು ಎಫ್ I R ಮಾಡಲಾಗಿದೆ. ಜನಪ್ರತಿನಿಧಿಯ ಬಾಯಲ್ಲಿ ಬಂದಿರೋದು ಇದು, ಚುನಾವಣಾ ಆಯೋಗ ಬಿಜೆಪಿಯ ನಾಯಿ ಅಂತ. ಇದೆಲ್ಲವೂ ಕೂಡ ದೊಡ್ಡ ಮಟ್ಟದಲ್ಲಿ ಜಟಾಪಟಿ ಕಾರಣ ಆಗಿದೆ. Modi ಕೂಡ ಇವರೀಗ ಜನರನ್ನೇ ಹೇಟ್ ಮಾಡೋಕೆ ನಿಂತು ಬಿಟ್ಟಿದ್ದಾರೆ, ಈ ಹಂತಕ್ಕೆ ಇಳಿಬಾರ್ದಿತ್ತು ಅಂತ ವಾಗ್ದಾಳಿ ನಡೆಸಿರೋದು. ಮೊನ್ನೆ ಅಷ್ಟೇ ಬಿಜೆಪಿ ಇ ವಿ ಎಂ ವಿಚಾರದಲ್ಲಿ ಒಂದು ವಿಡಿಯೋ ಬಿಡ್ತು. ಈಗ ಬಿಜೆಪಿ ಮೋಸ ಮಾಡಿ ಗೆದ್ದಿದೆ, ಇ ವಿ ಎಂ ಬದಲಿಸ್ಬೇಕು, ಬ್ಯಾಲೆಟ್ ಪೇಪರ್ ಬೇಕು ಅಂತ ಪಿ ಐ ಎಲ್ ಹಾಕಿದ್ರು ಯಾರೋ. ಅದು ಸುಪ್ರೀಂ ಕೋರ್ಟ್ ಪಿ I L ಅನ್ನ ರದ್ದು ಮಾಡಿ, ಗೆದ್ದಾಗೊಂದು ಸೋತಾಗೊಂದು ಮಾತಾಡಬೇಡಿ, ಗೆದ್ದಾಗ ಯಾರಿಗೂ ಸಮಸ್ಯೆನೇ ಇಲ್ಲ, ಸೋತಾಗ ಯಾಕೆ ಸಮಸ್ಯೆ ಬರುತ್ತೆ ಅಂತ ಚಾಟಿ ಏಟು ಕೊಟ್ಟು ಕಳಿಸ್ತು. ಆದ್ರೆ ಇ ವಿ ಎಂ ವಿಚಾರವನ್ನು ಕಾಂಗ್ರೆಸ್ ಅಂತೂ ಕೈ ಬಿಡ್ತಾ ಇಲ್ಲ. ದೊಡ್ಡ ಮಟ್ಟದ ಅಭಿಯಾನಕ್ಕೆ Kharge ಅವರು ಕರೆ ಕೊಟ್ಟಿದ್ದಾರೆ. ದೇಶವ್ಯಾಪಿದ ಹೋರಾಟ ಆಗ್ಬೇಕು, ಈ ವಿಚಾರ ಕೆಚ್ಚು ಹೊತ್ಕೊಳ್ಬೇಕು ಅಂತ ಕಾಂಗ್ರೆಸ್ ಹೇಳ್ತಿರೋದು. ಅಷ್ಟು ದೊಡ್ಡ ಹೋರಾಟ ಮಾಡೋಣ ನಾವು, ಹೇಗೆ ಭಾರತ್ ಜೋಡೋ ನಡೆಸಲಾಯಿತು ಅದೇ ರೀತಿಯಲ್ಲಿ ಇನ್ನೊಂದು ಅಭಿಯಾನ ನಡೆಸೋದಕ್ಕೆ ಈಗ ಕರೆ ಕೊಟ್ಟಿದ್ದಾರೆ. ಎ ಐ ಸಿ ಸಿ ಅಧ್ಯಕ್ಷರು ಅದಕ್ಕೆ ಸಿದ್ಧತೆ ನಡೆಸ್ಕೊಳ್ಳಿ ಅಂತ ಘೋಷಣೆ ಮಾಡಿರೋದು. ಇ ವಿ ಎಂ ದೋಷಪೂರಿತವಾಗಿದೆ, ಅದು ಬೇಡ, ಬ್ಯಾಲೆಟ್ ಪೇಪರ್ ಬೇಕು ಅನ್ನೋ ನಿಟ್ಟಿನಲ್ಲಿ ಹೋರಾಟವನ್ನು ದೇಶವ್ಯಾಪಿ ನಡೆಸಲಿದೆ ಕಾಂಗ್ರೆಸ್. ಇದನ್ನು ಸೀರಿಯಸ್ ಆಗಿ ತಗೊಳ್ಬೇಕು, ಇನ್ನೂ ನೆಗ್ಲೆಕ್ಟ್ ಮಾಡ್ತಾ ಹೋಗೋಕ್ಕಾಗಲ್ಲ, ಇದ್ಯಾಕೋ ಹಳಿತಪ್ಪಿ ಹೋಗ್ತಿದೆ ಅನ್ನೋ ರೀತಿಯಲ್ಲಿ ನಿರ್ಧಾರವನ್ನ ಮಾಡಿದ್ದಾರೆ. ಥಿಂಕ್ ಟ್ಯಾಂಕು ಅಲ್ಲಿ ಇಲ್ಲಿ ಎಲ್ಲ ಕಡೆ ಇ ವಿ ಎಂ ಮೇಲೆ ಡೌಟ್ ಬಂದಿದೆಯಂತೆ ಕಾಂಗ್ರೆಸ್ಗೆ. ಎಲ್ಲ ಕಡೆಯಿಂದ ಬರ್ತಿರೋ ಫೀಡ್ಬ್ಯಾಕು ಕಾಂಗ್ರೆಸ್ ವಲಯದಿಂದ ಇದೇ ರೀತಿ ಇದೆಯಂತೆ. ಬಟ್ ನಾವು ಮೊನ್ನೆ ಅಷ್ಟೇ ರಿಪೋರ್ಟ್ ಮಾಡಿದ್ವಿ, ಕಾಂಗ್ರೆಸ್ನ ವಕ್ತಾರರು ಕೆಲವು ಪ್ರಮುಖ ನಾಯಕರೇ ಏನಂತ ಹೇಳಿದ್ರು, ಮೊದಲು ಕೆಲವು ಬದಲಾವಣೆಗಳನ್ನು ನಾವು ಮಾಡ್ಕೊಳ್ಬೇಕಾಗಿದೆ, ಇ ವಿ ಎಂ ಅನ್ನ ಬ್ಲೇಮ್ ಮಾಡೋ ಪರಿಸ್ಥಿತಿಯಲ್ಲಿ ಇಲ್ಲ ಈಗ ನಾವು. ನಂಬರ್ ಒನ್ ಆಗಿದ್ದ ರಾಜ್ಯದಲ್ಲಿ ಈ ಹೀನಾಯ ಪ್ರದರ್ಶನ ಅಂದ್ರೆ ನಮ್ಮನ್ನು ನಾವು ಅವಲೋಕಿಸ್ಕೊಳ್ಬೇಕು, ಕೆಲವೊಂದು ಬದಲಾವಣೆಗಳನ್ನ ಆದಷ್ಟು ಬೇಗ ಮಾಡಬೇಕು ಅಂತ ಚಾಟಿ ಬೀಸಿದ್ರು. ಬಿಜೆಪಿ ನೀವು ಮೊದಲು ರಾಹುಲ್ ಗಾಂಧಿ ರೀಪ್ಲೇಸ್ ಮಾಡಿ, ಇ ವಿ ಎಂ ಅಲ್ಲ ಅಂತ ಕಾಲೆಳೆದಿತ್ತು. ಅಷ್ಟೇ ಅಲ್ಲ, ಬಿಜೆಪಿ ಒಂದು ವಿಡಿಯೋವನ್ನು ಬಿಟ್ಟಿತ್ತು. ಈಗ ಇ ವಿ ಎಂ ಬೇಡ ಆಳ್ತಿರುವಂತಹ ಕಾಂಗ್ರೆಸ್, ಬಿಜೆಪಿ ಮೋಸ ಮಾಡ್ತಿದೆ ಅಂತ ಹೇಳ್ತಿರೋ ಕಾಂಗ್ರೆಸ್ ಕೆಲವು ವರ್ಷಗಳ ಹಿಂದೆ, ಅಂದ್ರೆ ಹಲವು ವರ್ಷಗಳ ಹಿಂದೆ ರಾಜೀವ್ ಗಾಂಧಿ ಅವರ ಕಾಲದಲ್ಲಿ ಬ್ಯಾಲೆಟ್ ಪೇಪರ್ನ ಇದೇ ರೀತಿ ಅನುಮಾನಿಸಿ ಬಿಜೆಪಿ ಎಂಬತ್ತಾರು ಸೀಟ್ ಹೆಂಗೆ ಬಂತು, ಹನ್ನೆರಡು ಪರ್ಸೆಂಟ್ ವೋಟ್ ವೋಟ್ ಶೇರ್ ಪಡ್ಕೊಂಡಿದ್ದು ಹೇಗೆ ಅಂತ ಅನುಮಾನಿಸಿದ್ರು. ಬ್ಯಾಲೆಟ್ ಪೇಪರ್ ಮೇಲೆ ಅವತ್ತು ಡೌಟ್ ಇವ್ರಿಗೆ, ಬ್ಯಾಲೆಟ್ ಪೇಪರ್ ಬೇಡ ಅನ್ನುವಂಥ ಮನಸ್ಥಿತಿ ಅವತ್ತಿನ ಅಭಿಪ್ರಾಯ. ಇವತ್ತು ಇ ವಿ ಎಂ ಬೇಡ ಅಂತ. ಸೊ ಯಾರನ್ನಾದ್ರೂ ಯಾವುದನ್ನಾದ್ರೂ ಬ್ಲೇಮ್ ಮಾಡ್ತಾನೆ ಇರ್ತಿರಲ್ಲ ನೀವು, ನೀವು ಮಾರ್ಸ್ಗೆ ಹೋಗ್ಬಿಡಿ, ಅಲ್ಲಿ ಏನೂ ಇಲ್ಲ, ಮಂಗಳ ಗ್ರಹಕ್ಕೆ ಹೋಗಿ ಅಂತ ಬಿಜೆಪಿ ವಕ್ತಾರರು ಎಲ್ಲ ಆ ವಿಡಿಯೋ ಬಿಟ್ಟು ವಾಗ್ದಾಳಿ ನಡೆಸಿದ್ದನ್ನು ನೋಡಿದ್ವಿ ನಾವು. ಒಂದ್ ಕಡೆ ಇ ವಿ ಎಂ ಅನ್ನ, ಇನ್ನೊಂದ್ ಕಡೆ ಚುನಾವಣಾ ಆಯೋಗವನ್ನ ಕಾಂಗ್ರೆಸ್ ದೂರ್ತಾ ಇದೆ. ಚುನಾವಣಾ ಆಯೋಗ ಪಕ್ಷಪಾತಿ, ಆಯೋಗದ ವರ್ತನೆಯಿಂದ ಚುನಾವಣಾ ಪ್ರಕ್ರಿಯೆ ಸಮಗ್ರತೆಗೆ ಧಕ್ಕೆ ಬಂದಿದೆ ಅಂತ ಈಗ ಆಕ್ರೋಶ ವ್ಯಕ್ತಪಡಿಸ್ತಿದೆ ಕಾಂಗ್ರೆಸ್. ಕೇಂದ್ರ ಚುನಾವಣಾ ಆಯೋಗ ಪಕ್ಷಪಾತಿಯಾಗಿ ವರ್ತಿಸ್ತಾ ಇದೆ, ಪರಿಣಾಮ ದೇಶದ ಚುನಾವಣೆ ವ್ಯವಸ್ಥೆಗೆ ಧಕ್ಕೆ ಬಂದಿದೆ. ಹಾಗಾಗಿ ಇದನ್ನೆಲ್ಲ ಸರಿಪಡಿಸಬೇಕು, ಈ ನಿಟ್ಟಿನಲ್ಲಿ ನಾವು ದೇಶವ್ಯಾಪಿ ಒಂದು ಹೋರಾಟ ಮಾಡಬೇಕು ಅಂತೆಲ್ಲ ನಿರ್ಧಾರ ತಗೊಂಡಿದ್ದಾರೆ. ಶುಕ್ರವಾರ ಪಕ್ಷದ ಕಾರ್ಯಕಾರಿ ಸಮಿತಿಯಲ್ಲಿ ಇತ್ತೀಚಿನ ಚುನಾವಣಾ ಫಲಿತಾಂಶ ಸೇರಿದಂತೆ ಹಲವಾರು ವಿಚಾರಗಳ ಚರ್ಚೆ ಸಂದರ್ಭ ಈ ನಿರ್ಧಾರವನ್ನು ಮಾಡಿರುವುದು. ಮತ್ತು ಮಹಾಚುನಾವಣಾ ಫಲಿತಾಂಶ ಯಾರಿಗೂ ಅರ್ಥವಾಗದಂಥದ್ದು, ಇದು ಉದ್ದೇಶಿತವಾಗಿ ಫಲಿತಾಂಶ ತಿರುಚಿದ ಕಾರಣ, ಪಕ್ಕ ಇದು ತಿರುಚಿರುವ ಫಲಿತಾಂಶ ಅಂತ ಹೇಳಿದ್ದಾರೆ ಈ ಮೀಟಿಂಗಲ್ಲಿ. ಉದ್ಯಮ ಹಗರಣ, ಮಣಿಪುರ ಹಿಂಸಾಚಾರ, ಸಂಬಲ್ ಹಿಂಸಾಚಾರದ ಬಗ್ಗೆ ಸಂಸತ್ನಲ್ಲಿ ಚರ್ಚಿಸುವ ವಿಷಯದಲ್ಲಿ ಸರ್ಕಾರ ಹಠಮಾರಿ ಧೋರಣೆ ತೋರಿದೆ, ಹೀಗಾಗಿ ಕಲಾಪಗಳು ಬಲಿಯಾಗ್ತಿದ್ದಾವೆ ಅಂತೆಲ್ಲ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ ಕಾಂಗ್ರೆಸ್. ಕಾಂಗ್ರೆಸ್ನ ನಾಯಕರು ಬಹಳ ಕೆಂಡಾಮಂಡಲ ಆಗಿರೋದು, ಈ ಎಲೆಕ್ಷನ್ ರಿಸಲ್ಟೇ ಸುಳ್ಳು ಇದು ಅಂತ ಈಗ ನಿರ್ಧಾರ ತಗೊಂಡಿದ್ದಾರೆ. ಹೋರಾಟ ದೇಶವ್ಯಾಪಿ ಮಾಡಬೇಕು ಇದರ ವಿರುದ್ಧ ಅಂತ. ಸೊ ಬಿಜೆಪಿ ಸಿಡಿದೆದ್ದಿರೋದು ಈ ಜನಾಭಿಪ್ರಾಯವನ್ನು ಕೂಡ ಇವರು ಒಪ್ಕೊಳ್ತಿಲ್ವಲ್ಲ ಅಂತ. ಒಂದು ಕಡೆ ನೋಡಿ, Kharge ಅವರೇ ಹೇಳ್ತಾರೆ ಆಂತರಿಕ ಕಚ್ಚಾಟದಿಂದ ನಾವು ಸೋತಿದ್ದೀವಿ ಅಂತ, ಮತ್ತು ರಾಷ್ಟ್ರೀಯ ನಾಯಕತ್ವವನ್ನೇ ನೆಚ್ಕೊಂಡು ಕೂತಿದ್ದು ಈ ಸೋಲಿಗೆ ಕಾರಣ ಅಂತಿದ್ದಾರೆ Kharge ಅವರು. ಲೋಕಲ್ ಲೀಡರ್ಶಿಪ್ಪು, ಲೋಕಲ್ ವಿಚಾರಗಳನ್ನು ಎತ್ಕೊಳ್ಳೋದು ಬಿಟ್ಟು ರಾಷ್ಟ್ರೀಯ ನಾಯಕರು ನಮ್ಮನ್ನ ನೀವು ನೆಚ್ಕೊಂಡು ಕೂರ್ತಿರಲ್ಲ, ನಮ್ಮನ್ನೇ ಅಲ್ಲೇ ಬಂದು ಕೂರ್ಬೇಕು ಅಂತ ಅದೇ ಸೋಲಿಗೆ ಕಾರಣ. ಮತ್ತು ಆಂತರಿಕ ಕಚ್ಚಾಟ, ಒಬ್ಬರ ಬಗ್ಗೆ ಒಬ್ಬರ ಹೇಳಿಕೆಗಳು, ಇದೆಲ್ಲ ಸೋಲಿಗೆ ಕಾರಣ ಅಂತ Kharge ಅವರೇ ಓಪನ್ ಆಗಿ ಹೇಳಿದ್ದಾರೆ. ಹರಿಯಾಣದಲ್ಲಿ ಹೂಡಾ ಫ್ಯಾಕ್ಟರು ಮತ್ತೆ ಒಳ ಜಟಾಪಟಿ ಕಾರಣ ಅಂತ ಕೊನೆಗೆ ಕಾಂಗ್ರೆಸ್ ನಾಯಕರೇ ರಿಪೋರ್ಟ್ ಕೊಟ್ಟಿದ್ರು. ಈಗ Kharge ಅವರೇ ಹೇಳ್ತಿದ್ದಾರೆ, ಇದರ ಹೊರತುಪಡಿಸಿಯೂ ಕೂಡ ಇ ವಿ ಎಂ ಮತ್ತು ಚುನಾವಣಾ ಆಯೋಗದ ತಪ್ಪು ಮತ್ತು ಪಕ್ಷಪಾತಿ ಧೋರಣೆ ಕಾರಣ ಅಂತ ಈಗ ನಿರ್ಣಯವನ್ನು ತಗೊಂಡು ಹೋರಾಟಕ್ಕೆ ಕರೆ ಕೊಟ್ಟಿದ್ದಾರೆ. ಪಕ್ಷ ಸಂಘಟನೆಯಲ್ಲಿ ಬದಲಾವಣೆ ಅನಿವಾರ್ಯ, ಬದಲಾವಣೆ ಮಾಡೋಣ, ಮಾಡಲೇಬೇಕು ಅನ್ನೋ ಸುಳಿವನ್ನು Kharge ಅವರು ಕೊಟ್ಟಿರೋದು ಅಚ್ಚರಿ. ಯಾವ ರೀತಿ ಬದಲಾವಣೆ, ಯಾರನ್ನು ಬದಲಾವಣೆ ಮಾಡ್ತಾರೆ ಗೊತ್ತಿಲ್ಲ. ಒಂದಷ್ಟು ಕಠಿಣ ಕ್ರಮ ಅಂತ ನಿರ್ಧಾರ ಮಾಡಿದ್ದಾರೆ Kharge ಅವರು, ಎ I C C ಅಧ್ಯಕ್ಷರು. ಯಾರ ಮೇಲೆ ಕ್ರಮ ಅನ್ನೋದನ್ನ ಕಾದ್ ನೋಡ್ಬೇಕು. ಇದ್ರ ನಡುವೆ ಕಾಂಗ್ರೆಸ್ ಈ ಕಾರಣವನ್ನ ಕೊಡ್ತಾ ಇದೆ, ನೋಡ್ಬೇಕು. ದಾಖಲೆ ರಿಲೀಸ್ ಮಾಡ್ತೀವಿ ಅಂತ ಹೇಳಿದ್ದು election commission ಡೇಟ್ ಕೊಟ್ಟಿದೆ, ಬನ್ನಿ ಈ ಡೇಟಿಗೆ ಬನ್ನಿ ನೀವು ಅಂತ. ಡಿಸೆಂಬರ್ ಮೂರಕ್ಕೇನೋ ಕರೆದಿದೆ, ಆಹ್ವಾನ ಕೊಟ್ಟಿದೆ, ಮುಕ್ತವಾಗಿ ನೀವು ಬರಬಹುದು ಅಂತ ನೋಡ್ಬೇಕು. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.